ಅಭಿಮಾನಿಗಳು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಜೃಂಭಣೆಯಿಂದ ಅವರದ್ದು ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ನಮ್ಮ ರಾಮೋಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಮೇಲೆ ಒಳ್ಳೊಳ್ಳೆ ಕಾರ್ಯಗಳನ್ನ ಮಾಡಲಿ.
ಅಭಿಮಾನಿಗಳ ಬೆಲೆನೇ ಕಟ್ಟೋಕ್ಕಾಗೋದಿಲ್ಲ. ಅದೆಂದೂ ಚಿರಋಣಿ. ನಮ್ಮ ಸ್ನೇಹಿತರು, ಬಂಧು ಬಳಗ, ಅಣ್ಣ ತಮ್ಮಂದಿರು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರಿಂದ ಹಿಡಿದು ಎಲ್ಲರೂ ಬಂದು ಬೆಳಗ್ಗೆಯಿಂದ ವಿಶ್ ಮಾಡ್ತಾ ಇದ್ದಾರೆ. ಈ ಸಲ ಅಧ್ಯಕ್ಷನಾಗಿರೋದ್ರಿಂದ ಅಭಿಮಾನಿಗಳು ಜಾಸ್ತಿ ಆಗಿದ್ದಾರೆ. ಎಲ್ಲ ಬಂದು ವಿಶ್ ಮಾಡ್ತಾ ಇರೋದ್ರಿಂದ ನಮಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಅವ್ರ ಆದೇಶದಂತೆ ಏನು ನಿವೇಶನಗಳನ್ನ ಹಂಚಿಕೆ ಮಾಡಬೇಕು, ಮಾಡೇ ಮಾಡ್ತೀನಿ.
ಸರ್, ನಮ್ಮ ಯುವ ನಾಯಕರು, ನಮ್ಮ ರಾಮೋಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಅವರು ಎರಡು ಸಲ ಮೆಂಬರ್ ಆಗಿ, ಒಂದು ಸಲ ಉಪಾಧ್ಯಕ್ಷರಾಗಿ, ಈಗ ಅಧ್ಯಕ್ಷರಾಗಿದ್ದಾರೆ. ಅವರಿಗೆ ಅಭಿಮಾನ ಬಳಗ ತುಂಬ ಇದೆ, ನೀವೇ ನೋಡ್ತಾ ಇದ್ದೀರಿ ಎಲ್ಲ. ಅಭಿಮಾನಿಗಳು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಜೃಂಭಣೆಯಿಂದ ಅವರದ್ದು ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಹೆಂಗೆ ಆಚರಣೆ ಮಾಡ್ಕೊತ ಮುಂದಿನ ವರ್ಷದಲ್ಲೂ ನೆಕ್ಸ್ಟು ಮುಂದಿನ ದಿನಗಳಲ್ಲೂ ಒಳ್ಳೆ ರೀತಿಯಾಗಿ ಜನಗಳಿಗೆ ಸೇವೆ ಮಾಡಿಕೊಂಡು ಇವರಿಗೆ ಜನಗಳು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ನಮ್ಮ ರಾಮೋಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಮೇಲೆ ಒಳ್ಳೊಳ್ಳೆ ಕಾರ್ಯಗಳನ್ನ ಮಾಡಲಿ, ಮುಂಬರುವ ದಿನಗಳಲ್ಲಿ ಇವರಿಗೆ ನೆಕ್ಸ್ಟು ರಾಜಕೀಯ ಜೀವನದಲ್ಲಿ ಒಳ್ಳೇದಾಗಲಿ ಅಂತ ಬಯಸ್ತಾ ಇದ್ದೀನಿ ಸರ್.
ಏನು ಸಂಕಲ್ಪ ಅಂತಂದರೆ, ನಮ್ಮ ಗ್ರಾಮ ಪಂಚಾಯಿತಿ ರಾಮೋಹಳ್ಳಿ ಗ್ರಾಮ ಪಂಚಾಯಿತಿ ಬಂದು ಬೆಂಗಳೂರಿಗೆ ಒಂದು ಹೆಸರುವಾಸಿ ಇರೋಂಥ ಒಂದು ಗ್ರಾಮ ಪಂಚಾಯಿತಿ. ನಮ್ಮ ಎಸ್ ಟಿ ಸೋಮಶೇಖರ್ ಸಾಹೇಬರು ಏನು ಅನುದಾನ ಕೊಟ್ಟಿದ್ದಾರೆ, ಆ ಏನು ಒಂದು ಡೆವಲಪ್ಮೆಂಟ್ದು ವರ್ಕ್ಗೆ ಮೊದಲನೇ ಒತ್ತು ಕೊಟ್ಟು, ಈಗ ಡೆಂಗ್ಯೂ ಮಹಾಮಾರಿ ಬಂದಿದೆ ಬೆಂಗಳೂರು ನಗರ ಜಿಲ್ಲೆಯಲ್ಲಿ, ಸುಮಾರು ಕೇಸಸ್ಸು ಅಡ್ಮಿಟ್ ಆಗಿದೆ. ನಮ್ಮ ಗ್ರಾಮ ಪಂಚಾಯಿತಿ ವತಿಯಿಂದ ಎಲ್ಲ ಗ್ರಾಮಗಳನ್ನು ಸ್ವಚ್ಛತೆ ಆಲ್ರೆಡಿ ಮಾಡಿಸ್ತಾ ಇದ್ದೀವಿ ಸೋಮಶೇಖರ್ ಸಾಹೇಬ್ರ ಆದೇಶದ ಮೇರೆಗೆ. ಹಾಗೆ ಒಂದು ಈ ಈ ಡೆಂಗ್ಯೂ ಸೊಳ್ಳೆ ನಾಶಕ ಒಂದು ಔಷಧಿಯನ್ನು ಎಲ್ಲ ಗ್ರಾಮಗಳಲ್ಲೂ ಹೊಡೆಸ್ತಾ ಇದ್ದೀವಿ. ಈ ರೀತಿ ನಾವು ನಮ್ಮ ಪಂಚಾಯತಿನ ಡೆವಲಪ್ಮೆಂಟ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅಭಿಮಾನಿಗಳ ಬೆಲೆನೇ ಕಟ್ಟೋಕ್ಕಾಗೋದಿಲ್ಲ. ಅದೆಂದೂ ಚಿರಋಣಿ. ನಮ್ಮ ಸ್ನೇಹಿತರು, ಬಂಧು ಬಳಗ, ಅಣ್ಣ ತಮ್ಮಂದಿರು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರಿಂದ ಹಿಡಿದು ಎಲ್ಲರೂ ಬಂದು ಬೆಳಗ್ಗೆಯಿಂದ ವಿಶ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ, ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ತುಂಬ ಖುಷಿಯಾಗುತ್ತೆ. ಹೋದ ಸಲ ನಾನು ಸದಸ್ಯನಾಗಿದ್ದೆ, ಈ ಸಲ ಅಧ್ಯಕ್ಷನಾಗಿರೋದ್ರಿಂದ ಅಭಿಮಾನಿಗಳು ಜಾಸ್ತಿ ಆಗಿದ್ದಾರೆ. ಎಲ್ಲ ಬಂದು ವಿಶ್ ಮಾಡ್ತಾ ಇರೋದ್ರಿಂದ ನಮಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಆ ಖುಷೀಲಿ ಇದ್ದೀವಿ. ಈಗ ಹಕ್ಕುಪತ್ರ ಮಾಡ್ತೀವಿ. ಈಗ ಆಷಾಢ ಬಂದಿರೋದ್ರಿಂದ ಸೋಮಶೇಖರ್ ಆದೇಶ ಬಂದಿದೆ ಆಲ್ರೆಡಿ ನಮಗೆ. ನಿವೇಶನ ನಿನ್ನ ಅವಧಿಲಿ ಮುಗಿಸ್ಬೇಕು ನೀನು, ಹಿಂದೆ ಇದ್ದಂಥವರೆಲ್ಲ ನಾನು ಹೇಳಿ ಹೇಳಿ ಸಾಕಾಯಿತು, ಯಾರೂ ಮಾಡಲಿಲ್ಲ, ನೀನು ಮಾಡೋ ಶಕ್ತಿ ತಾಯಿ ಚಾಮುಂಡೇಶ್ವರಿ ಕೊಟ್ಟಿದ್ದಾಳೆ, ನೀನು ಮುಂದುವರಿ ಅಂತ ಹೇಳಿದ್ದಾರೆ. ಅವ್ರ ಆದೇಶದಂತೆ ಏನು ನಿವೇಶನಗಳನ್ನ ಹಂಚಿಕೆ ಮಾಡಬೇಕು, ಮಾಡೇ ಮಾಡ್ತೀನಿ.